ಜುಟ್ಲ ಹಾಕಿನ್ರಿ ಆಕಿಗೆ ಈಗ ನೋಡ್ರಿ ಇವಾಗ ಎಷ್ಟು ಇಲ್ಲಿ ನೋಡ್ರಿ ಪರ್ಫೆಕ್ಟ್ ಅಳತ್ ನೋಡ್ರಿ. ಅವ್ರ ತಮ್ಮ ತಿನ್ನಿಸ್ಬೇಕಂತ್ರಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ ಈಗ ಅಷ್ಟೇ ಎದ್ದೋಡ್ರಿ, ಇನ್ನ ಕೌಂದಿ ಹೊಚ್ಕೊಂಡ ಎದ್ದೋಳು ನೋಡ್ರಿ. ಇಲ್ಲಿ ಸಮೂನ್ ಎದ್ದ ನೋಡ್ರಿ. ಸಮು ಮೊದ್ಲ ಎದನ್ರಿ, ಚೆನ್ನಮ್ಮ ಈಗ ಎದ್ದಾಳ್ರಿ.
ಬೋನಿಲ್ಲ ಬೋನಿ ಬೋನಿಲ್ಲ ಇಲ್ಲ.
ಫೋನ್ ಇಲ್ಲ ಅವನಿಗೆ, ಅವ್ರ ಪಪ್ಪನ ಫೋನ್ ಬೇಕಂತ್ರಿ. ಹಾಡ ಹಸ್ತಾನಂತ್ರಿ ಅವ, ನಾ ಡ್ರೈವರ್ ಹಾಡ ಹಸ್ತಾನಂತ್ರಿ. ಏನಸ್ತಿ? ಫೋನ್ ಇಲ್ಲ. ಫೋನ್ ಎದಕ್ಕೆ ಬೇಕು? ಹಾಯ್ ಮಾಡ ಎಲ್ಲರಿಗೆ. ಗುಡ್ ಗುಡ್ ಮಾರ್ನಿಂಗ್ ಹೇಳ್ರಿ ಮೂವಿ ಇಬ್ರು.
ನಮ್ಮ ಸಮ್ಮಗ ನೋಡ್ರಿ, ಅವನಿಗೆ ಮೊಬೈಲ್ ಬೇಕಂತ್ರಿ. ಅವ್ರ ಪಪ್ಪ ಮನ್ಕೊಂಡನ್ರಿ, ಅವ್ರ ಪಪ್ಪನ ಮೊಬೈಲ್ ಬೇಕಂತ ಕೇಳಕತ್ತನ್ರಿ ಅವನು. ಚೆನ್ನಮ್ಮ ನೋಡ್ರಿ ಕಣ್ಣು ಮುಚ್ಕೊಂಡ ನಿಂತಾಳ್ರಿ ಆಕಿನು ನಿದ್ದಿಗಣ್ಣಿನೊಳಗೆ. ಇವನು ಎತ್ತಿದ ತಕ್ಷಣ ನಿದ್ದಿಗಣ್ಣಾಗ ಫೋನ್ ಬಿಡಕತ್ತಾನ್ರಿ ಅವ್ರ ಪಪ್ಪಂದ. ನಾನು ಹಾಡ ಕೇಳ್ತೀನಿ ಹಾಡ ಕೇಳ್ತೀನಿ ಅಂತ ಹೇಳಿ. ಬರೀ ಒಂದೇ ಹಾಡು ಕೇಳೋದ್ರಿ ಅವ್ನು, ಜಾಸ್ತಿ ಯಾವುದು ಹಾಡು ಬೇಡಂಗಿಲ್ಲ ರೀ. ಬರೀ ನಾ ಡ್ರೈವರ್ ಹಾಡು ಹಾಡು ಕೇಳ್ತೀನಿ ಕೇಳ್ತೀನಿ ಅಂತಿರ್ತಾನೆ ರೀ. ಈಗ ಮೊಬೈಲ್ ಬಿಡತ್ತಾನ, ಅವ್ರ ಪಪ್ಪ ಚಾರ್ಜ್ ಹಚ್ಚಿ ಮಕ್ಕೊಂಡಾರ್ರಿ. ಈಗ ಅಲ್ಲಿಂದ ನಂಗೆ ತೆಗೆದು ಕೊಡ್ಬಾ ಅಂತ ಹೇಳತ್ತಾನೆ ರೀ ಚೆನ್ನಮ್ಮ ನೋಡ್ರಿ. ಇವಾಗ ಇನ್ನೂ ನಿದ್ದಿಗಣ್ಣಾಗ ಹೇಳ. ಈಗ ಸದ್ಯ ಎಲ್ಲ ಕೆಲಸನೂ ಮುಗಿಸೋತೀನಿ ರೀ ಮೊದ್ಲು.
ಈಗ ನೋಡ್ರಿ ಜಳಕ ಅದೆಲ್ಲ ಆಯ್ತ್ರಿ. ಈಗ ಸಮ್ಮುಗ ಅದು ಬಿ ಜಳಕ ಮಾಡ್ಸೀನಿ ರೀ. ಈಗ ಸದಾ ಅವರ ಚಾ ಮಾಡಕತ್ತಾರ್ರಿ. ಬಟ್ಟೆ ಬಿ ಒಗದಾಕ್ಬಿಟ್ರಿ. ಎಲ್ಲರೂ ಜಳಕ ಮಾಡಿದ್ರಿ ಮೊದಲು, ನಾನು ಕಸ ಅದೆಲ್ಲ ಹುಡ್ಕೊಟ್ಲೇನೆ ಅವರೆಲ್ಲರ ಬಟ್ಟೆ ಒಗೆದು ಹಾಕಿ ನಾನು ಜಳಕ ಮಾಡೀನಿ ರೀ. ಈಗ ನನ್ನ ಬಟ್ಟೆ ಎಷ್ಟು ಅದಾವ್ರಿ ಒಗ್ಯಾವು. ಅವು ಮಧ್ಯಾಹ್ನ ಕಡೆಗೆ ಯಾವಾಗಾರ ಒಗಿತೀನಿ ರೀ. ಅಷ್ಟು ಬಟ್ಟೆ ಇದ್ರೆ ಒಮ್ಮಲಿಗೆ ಒಗಿಲಕ್ಕಲ್ಲ ಅಂತಾರೆ ಬಿಸ್ಲಾಗ. ಹಾಗಾಗಿ ಈಗ ಎಲ್ಲರ ಬಟ್ಟೆ ಒಗೆದು ಹಾಕಿದ್ರಿ. ಈಗ ನಮ್ಮ ಸಮೂ ಚಾ ಸಲೇಕ ಕಾಯ್ಕೊಂಡು ಕೂತ ನೋಡ್ರಿ. ಈಗ ಸದ್ ನೋಡ್ರಿ ಚಾ ಸೊಸಗತ್ತಾರ್ರಿ, ಚಾ ಮಾಡ್ಯಾರ, ಚಾ ಸೋಸಗತ್ತಾರ. ನಮ್ಮ ಸಮೂ ಚಾ ಸಲ್ಯಾಕ ಕೂತಾನ. ಅಲ್ಲೇ ಸಾರು ಬಿಸಿ ಇಟ್ಟಾರ್ರಿ ರಾತ್ರಿದ, ಅದಿಟ್ಟು ಅನ್ನ ಬಿ ರಾತ್ರಿದೇ ಅದ ರೀ. ಇಲ್ಲಿ ನೋಡ್ರಿ ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಟಾರ್ರಿ. ಟೊಮೆಟೊ ಹಣ್ಣು ಸಾರು ಮಾಡಕ್ಕೆ ಈಗ ಅಕ್ಕಿ ನೆನೆ ಹಾಕಿಟ್ಟಾರ್ರಿ ಬೊಗಣ್ಯಾಗ. ಈಗ ಚಾ ಕುಡಿತೇವ್ರಿ ಮೊದಲು.
ಈಗ ನೋಡ್ರಿ ಚಾ ಕುಡಿಯೋದೆಲ್ಲ ಆಯ್ತ್ರಿ. ಚಾ ಕುಡಿಯೋದಾದ್ಮೇಲೆ ಲೈಟ್ ಬಂದು ಚಾ ಕುಡಿಯೋಟಿಗೆನೆ ಈಗ ನೀರು ತುಂಬಕತ್ತೀನಿ ರೀ. ಬ್ಯಾರಲ್ ಹಾಕೀನಿ ಇಡು ಕೊಡಗಳು ಒಸ್ತಾಳ. ಈಗ ಬ್ಯಾರಲ್ ತುಂಬಿದ ಮೇಲೆ ಒಸ್ತು ಕೊಡಗಳೆಲ್ಲ ತೊಳೆದು ನಮ್ಮ ಚೆನ್ನಮ್ಮ ಹಾಯ್ ಮಾಡಕತ್ತಾಳ್ರಿ. ಕೊಡ ಎಲ್ಲ ತೊಳೆದ್ಬಿಟ್ಟು ಕೊಡಗಳು ತುಂಬ್ಕೋತೀನಿ ರೀ. ಹಾಯ್. ಈಗ ಬ್ಯಾರಲ್ ತುಂಬಿ ಕೊಡ ತುಂಬ್ಕೊಂಡು ಬಂದ್ ಮಾಡ್ತೀನಿ ರೀ. ಕಡೆ ಬಂದ್ ಮಾಡಿ ಸಿಂಟೆಕ್ಸ್ ಹಾಕ್ತೀನಿ ರೀ ಪೈಪ್. ಹೇ ನಡ್ರಿ, ನೀ ದೇವ್ರ ಪೂಜೆ ಮಾಡ್ಬಾ, ನಾ ಹತ್ರ ನೀರು ತುಂಬ್ಕೆ ತಲೆ ಇಡ್ತೀನಿ. ಹಾಂ ನಡಿ. ನೋಡ್ರಿ ಟೈಮ ಒಂದು ಗಂಟೆ ಆತ್ರಿ. ನಮ್ಮ ಸಮ್ಮುಗ ಮನ್ಗ್ಸಿನ್ರಿ. ನಿನ್ ಕಡ್ದ್ನಲ್ರಿ ನಾನು ಬಟ್ ಬಿ ಅವ ಬಟ್ ಬಿ ಕಡಿತೀನಿ ರೀ ಒಂದಷ್ಟ ಬಿಸ್ಲಾಗ. ನಮ್ಮ ಚೆನ್ನಮ್ಮಗೆ ನೋಡ್ರಿ ತಲೆ ಇವತ್ತ ಜುಟ್ಲ ಹಾಕಿನ್ರಿ, ಹೆಣಲ್ ಹಾಕಿ ಹಾಕಿನ್ರಿ. ಜುಟ್ಲ ಹಾಕಿ ಹೆಂಗೆ ಕಾಣಿಸುತ್ತ ನೋಡ್ರಿ. ಈ ರೀತಿ ಬೇಡ, ಕೂದ್ಲ ಖುಲ್ಲ ಬಿಟ್ಟು ಹಾಕಂದ್ರಿ. ಕೂದ್ಲ ಖುಲ್ಲ ಬಿಟ್ಟು ಹಾಕನ ಸಮೂ ಏನು ಮಾಡತ್ತನ್ರಿ, ಜೊಗ್ಗದು ಆಕಿನ ತಲೆ ಪೂರ್ತಿ ಕೆಡಿಸ್ಬಿಡಕತ್ತನ್ರಿ. ಹಾಗಾಗಿ ಈ ರೀತಿ ಜುಟ್ಲ ಹಾಕಿನ್ರಿ ಆಕಿಗೆ ಈಗ. ಈಗ ಹ್ಞೂ ನೈದಿ ನೈದಿ ಅಂತ ನೋಡ್ರಿ, ಜುಟ್ಲ ಅಲ್ಲತ್ರಿ ಇದು, ನೈದ್ ಹಾಕಿನಂತ್ರಿ.
ಹಂಗಲ್ಲ, ನೈದಿ
ಈಗ ಸದಾ ಸಮ್ಮು ಅಂತ್ರ ಮನ್ಕೊಂಡನ್ರಿ. ಒಂದು ಸ್ವಲ್ಪ ಹಿಟ್ಟು ನಾದಿ ಈಗ ಒಂದಿಷ್ಟು ಬಟ್ ಬಿ ಕಡಿತೀನಿ ರೀ. ದಿನ ಇಸಿಸ್ ಕಡದ್ರನ ಆತವ್ರಿ ಬಟ್ ಬಿ.
ಬಟ್ಟ ಬಟ್ಟ ಬಟ್ ಕಡಿತೀನಿ.
ಮತ್ತು ಒಂದಿನ ಕಡ್ದು ಒಂದಿನ ಬಿಟ್ಕೋತ ಕೂತೇವ ಅಂತಂದ್ರೆ ಅವು ಜಲ್ದಿ ಆಗಂಗಿಲ್ಲ ಏನಿಲ್ಲ ರೀ. ಈಗ ಮತ್ತೆ ಇವತ್ತೊಂದು ದಿವ್ಸ ಕಡಿತೀನಿ, ನೀನೊಂದು ಗಾಳ ಕಡ್ದೇವ್ರಿ, ಇವತ್ತೊಂದು ಗಾಳ ಕಡ್ದೇವು ಅಂದ್ರೆ ಮತ್ತೆ ಎರಡು ಗಂಗಳ ಆತಾವ್ರಿ.
ನನ್ನ ಕಡಿತಾ.
ಹ್ಞೂ, ಮಮ್ಮಿ ಬಕ್ಕಳು ಕಡಿತಾ.
ಅಜ್ಜಿ ಕಡೆ.
ಐದು ಐದು ನೀರಿನ ಕಡಿತಲ್ಲ ಬಕ್ಕಳು ಇಲ್ಲ. ಸರಿ ನಡಿಯ, ನಡಿ. ಹಿಟ್ಟು ನಾದಮ್ ಹಿಟ್ಟು ತುಂಬ. ಈಗ ನೋಡ್ರಿ ನಿನ್ನೆ ಥರನೇ ಉಗುರು ಪಡ್ಡಿ ಕಟ್ತೀನಿ ರೀ ಇವತ್ತು. ಇಷ್ಟು ನಿನ್ನೆ ಅಷ್ಟೇ ಕಡ್ದೀವಿ ರೀ. ಈಗ ಟೈಮ್ ಮೂರುವರೆ ಆಗ್ಯದ್ರಿ. ಹಿಟ್ಟು ನಾದೊಟ್ಟು ಹಿಟ್ಟ ಖಲಾಸ್ ಆಯ್ತು ರೀ. ಈಗ ಅದ್ರಾಗ ಹೊಟ್ಟೆ ಬೇರೆ ಹೊಸೋಗ್ಯದ್ರಿ, ಮೂರುವರೆ ಆಗ್ಯದ್ರಿ. ಊಟ ಮಾಡ್ತೀನಿ ರೀ. ಈಗ ಹಿಟ್ಟು ನಾದ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಹಿಟ್ಟು ನಾದ್ರೆ ಈ ಕಡೆ ಅದನ್ನ ಆಗಲ್ರಿ, ಹೊತ್ತು ಮುಳುಗ್ಲಿಕ್ಕೆ ಬಂದದ. ಅಂದ್ರೆ ಮೂರುವರೆ ಆಗ್ಯದ. ಈಗ ಊಟ ಮಾಡಟ್ಲೆ ನಾಲ್ಕು ಆತದ. ಮತ್ತು ಇನ್ನು ನಾಂದೊಂದಷ್ಟು ಬಟ್ಟೆನೂ ಹೋಗ್ಯಾವ ರೀ. ಅಂದರೆ ಎಲ್ಲರೂ ಬಟ್ಟೆ ಹೋದ, ನಾನು ಜಳಕ ಮಾಡಿಲ್ಲ ರೀ, ನಾನು ಬಟ್ಟೆ ಒಗಿಬೇಕು. ಈಗ ನೀ ಇವತ್ತು ಕಡ್ದೀವಿ ಎಷ್ಟಾಗ್ಯಾವ, ನೀನು ಕಡ್ದೀವಿ ಎಷ್ಟು ಅದಾವ ಅಂತ ನೋಡ್ರಿ. ನೋಡ್ರಿ ಇವಿಷ್ಟು ಉಗುರು ಪಡ್ಡಿ ನೀನು ಕಡ್ದೀವಿ ಇವ. ಇವು ಒಣಗಿ ಬಿಟ್ಟು ನೋಡ್ರಿ ಹಿಂಗಾಗ್ಯಾವ ರೀ. ನೋಡ್ರಿ ಪೂರ್ತಿ ಕಡಾಕಾಗಿ ಒಣಗ್ಯಾವ್ರಿ ಇವತ್ತು. ಇನ್ನೊಂದು ದಿವಸ ಒಣಗಿಸಿಡ್ತೀನಿ ರೀ ಅವಕ್ಕೆ. ಮತ್ತು ಇವತ್ತು ಕಡ್ದೀವಿ ನೋಡ್ರಿ, ಇಲ್ಲಿ ನೋಡ್ರಿ ಫುಲ್ ಇವತ್ತು ಕಡ್ದೀವ ಇಷ್ಟ ಆಗ್ಯಾವ್ರಿ. ಇನ್ನು ಅವ್ರ ಬಲ್ಯಾಗ ಒಂದಿಷ್ಟು ಅವ್ರಿ, ಅವರು ಇನ್ನೊಂದಿಷ್ಟು ಕಡ್ದಾರ್ರಿ ನೋಡ್ರಿ, ಇಷ್ಟ ಅದಾವ್ರಿ.
ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಭಾಂಡೆ ತೊಳಿಕತ್ತಾಳ್ರಿ. ಊಟ ಮಾಡ್ಯಾಡ್ರಕ್ಕಿ, ಊಟ ಮಾಡಿ ಬಂದ ಭಾಂಡೆ ತೊಳಿಕತ್ತಾಳ್ರಿ. ನಮ್ಮ ಸಮೂ ಅಂತ್ರ ನೀರು ಆಟ ಆಡಕತ್ತಾನ. ಈಗ ಇವಾಡ್ ತೊಳಿ ಚೆನ್ನು. ಆಗಳ ಜ್ಯೂಸ್ ಕುಡ್ದಿರಲ್ಲ, ಇವಾಡ್ ತೊಳಿ ಜ್ಯೂಸ್ ಕುಡ್ದಿ. ಆಗಳ ತೋ ಸೆವೆನ್ ಅಪ್ ಕುಡ್ದಿರಲ್ಲ ನಿಮ್ಮ ಪಪ್ಪ ತಂದಿದ್ದು.
ನೋಡ್ರಿ ಮುಂಜಾನೆ ತಗೋರ ಟಮಟ ಸಾರು ಮಾಡ್ಯಾರಲ್ರಿ. ಕಡಾಕ್ ಜೋಳದ ರೊಟ್ಟಿ ಅವ ರೀ. ಜೋಳದ ರೊಟ್ಟಿ ಮುರ್ದು ಹಾಕೊಂಡೀನಿ ರೀ. ಮತ್ತು ಒಂದು ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನಾನು ಸಮು ಊಟ ಮಾಡ್ತೇವೆ ನೋಡ್ರಿ ಈಗ. ಇಲ್ಲಪ್ಪ ನಮ್ಮ ಸಮು ಮಾವಿನಕಾಯಿ ತಿನ್ಲಿಕತ್ತೇನೆ ರೀ. ಹಣ್ಣಾಗ್ಯಾವ್ರಿ ಒಂದು ಸ್ವಲ್ಪ ಮಾವಿನಕಾಯಿ, ಅದನ್ನು ತಿನ್ಲತ್ತನ್ರಿ ನೋಡ್ರಿ. ಈ ರೀತಿ ಹಣ್ಣಾಗ್ಯಾವ್ರಿ ಒಂದು ಸ್ವಲ್ಪ ಕಗ್ ಮಾವಿನಕಾಯಿನೇ ಹಣ್ಣಾಗ್ಯಾವ್ರಿ. ಈಗ ಸಮು ನಾನು ಊಟ ಮಾಡ್ತೀವಿ ರೀ. ಚೆನ್ನಮ್ಮ ಊಟ ಮಾಡ್ಯಾಳ್ರಿ, ಈಕಿ ಬಂಡೆ ತೊಳಗಿತ್ತಾಳ.
ಈಗ ನೋಡ್ರಿ ಫ್ರೆಂಡ್ಸ, ಊಟ ಅಂತೂ ಆಯ್ತು ರೀ. ಹೊಟ್ಟೆ ಭಾಳ ಹಸುವಾಗಿತ್ತು ರೀ, ಟೈಮ್ ಭೀ ಆಗಿತ್ತಲ್ರಿ. ಈಗ ಟೈಮ್ ನಾಲ್ಕು ಗಂಟೆ ಆಯ್ತು ರೀ ಊಟ ಆಗಟ್ಲೇನೆ. ಈಗ ಟೈಮ್ ಅಂತೂ ನಾಲ್ಕು ಗಂಟೆ ಆಗ್ಯದ್ರಿ. ಈಗ ಒಂದು ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಏನು ರೆಸಿಪಿಯಪ್ಪ ಅಂತಂದ್ರೆ ರೀ, ಮಸ್ತ್ನಾಗಿ ಪರ್ಫೆಕ್ಟ್ ಅಳತಿ ಒಳಗೆ ಪರ್ಫೆಕ್ಟ್ ಆಗಿರುವಂಥ badusha ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಹಾಗಾಗಿ ಸ್ವೀಟ್ ತಿನ್ಬೇಕು ಅನ್ಸಕತ್ತೆ ರೀ ಬಿಸಿಲಿನಾಗ ಸಂಜೆ ಟೈಮ್ನಾಗ. ಅದಕ್ಕೆ ನಾನೀಗ badusha ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಬರ್ರಿ ಹಂಗಂದ್ರೆ ಪರ್ಫೆಕ್ಟ್ ಆದ ಅಳತಿ ಒಳಗೆ badusha ಮಾಡೋದು ಯಾವ ರೀತಿ ಅಂಥೇಳಿ ನೋಡ್ಕೊಂಬರಮ್ರಿ.
ಈಗ ನೋಡ್ರಿ badusha ಮಾಡ್ಲಕ್ಕ ನಾನಿಲ್ಲಿ ಎರಡು ಕಪ್ಪ ಹಿಟ್ಟು ತೊಗೊಂಡೀನಿ ರೀ. ಯಾವ ಕಪ್ಪಿನ ಅಳತಿಲಿ ಅಂತ ತೊಗೊಂಡಿನ ಅಂತ ಭೀ ನಾನು ತೋರಿಸ್ತೀನಿ ರೀ. ಇದು ಎರಡು ಕಪ್ ಹಿಟ್ಟು ಅದ ರೀ. ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕೊಳತ್ತೀನಿ ನೋಡ್ರಿ, ಜಾಸ್ತಿ ಇಲ್ರಿ, ಒಂದು ಚಿಟಿಕೆ ಆಗೋಷ್ಟು ಉಪ್ಪು ರೀ. ಮತ್ತಿಲ್ಲೇ ಬೇಕಿಂಗ್ ಪೌಡ್ರ್ ರೀ, ಬೇಕಿಂಗ್ ಪೌಡ್ರ್ ತೊಗೊಂಡೇನಿ ರೀ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡ್ರ್ ರೀ. ಜಾಸ್ತಿ ಏನಿಲ್ಲ ರೀ, ಅರ್ಧ ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡ್ರ್ ಹಾಕೊಂಡೇನಿ ರೀ. ಈಗ ನೋಡ್ರಿ ನಾನು ಈ ಕಪ್ಪಿನ ಅಳತಿಲಿಂತ ನಾನು ಎರಡು ಕಪ್ಪ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಇದು badusha ಮಾಡ್ಲಕ್ಕ ಎರಡು ಕಪ್ಪ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಎರಡು ಕಪ್ ಮೈದಾ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ಪ ಎಣ್ಣೆ ಹಾಕೊಲತ್ತೀನಿ ರೀ, ಅಡುಗೆ ಎಣ್ಣೆ ರೀ. ನೀವು ಅಡುಗೆ ಎಣ್ಣೆ ಹಾಕೋ ಬದ್ಲಿ ನೀವು ತುಪ್ಪ ಬೇಕಾದ್ರೂ ಹಾಕೋಬೋದು ರೀ. ಆದ್ರೆ ನಾನಿಲ್ಲಿ ಎಣ್ಣೆನೇ ಉಪಯೋಗಿಸ್ಲತ್ತೀನಿ ರೀ. ತುಪ್ಪನೂ ಇಲ್ರಿ ನಮ್ಮ ಮನೆಯೊಳಗೆ, ನಾವು ತುಪ್ಪನೂ ತರ್ಲಾಕ ಹೋಗಂಗಿಲ್ಲ ರೀ ಜಾಸ್ತಿ, ಮನ್ಯಾಗ ಮಾಡಿದ್ರೆ ಅಷ್ಟೇ ಮಾಡ್ತೀವಿ ರೀ. ಈಗಂತೂ ಗೌರಿ ಹಾಲು ಕೊಡಲ್ಲಲ್ರಿ, ಮಾಡಿಲ್ಲ. ಈಗ ನೋಡ್ರಿ ಅರ್ಧ ಕಪ್ಪ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ ನಾನು.
ಎರಡು ಕಪ್ ಹಿಟ್ಟಿಗೆ ಅರ್ಧ ಕಪ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಉಪ್ಪು, ಎಣ್ಣೆ, ಬೇಕಿಂಗ್ ಪೌಡರ್ ರೀ. ಇವು ಮೂರು ಇವಾಗ ಮಿಕ್ಸ್ ಮಾಡ್ಕೊಳಂಬ್ರಿ. ಹಿಟ್ಟು ಮಾತ್ರ ನಾದ್ಲಕ್ಕೆ ಹೋಗ್ಬಾರ್ದ್ರಿ, ಇದು ಬರೀ ಈ ರೀತಿ ಕೈಲಿಂತ ಕಲಸ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಕಲ್ಸ್ಕೊಂಬಿಡ್ಬೇಕ್ರಿ. ಆದರೆ ನಾವು ಜೋರು ಹಾಕಿ ನಾದ್ಕೊಳಕ್ಕೆ ಮಾತ್ರ ಹೋಗ್ಬಾರ್ದ್ರಿ. ನಾದ್ಕೊಂಡ್ರೆ ಇದು ಹಿಟ್ಟ ಫುಲ್ ಹದವಾಗಿ ನಾದ್ಬಾರ್ದ್ರಿ. ಇದು ಬರೀ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ ರೀ. ಒಂದು ಗೂಡು ಹಂಗೆಲ್ಲ ಹಿಟ್ಟು ಒಂದು ಗೂಡು ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಎಣ್ಣೆ ಮತ್ತು ಸೋಡಾ, ಅಡುಗೆ ಸೋಡಾ ಅಲ್ರಿ, ಬೇಕಿಂಗ್ ಪೌಡ್ರು ಮತ್ತು ಉಪ್ಪು ಇದಿಷ್ಟು ಹಾಕೊಂಡೇನ್ರಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನು ಚಂದತ್ನಾಗಿ ಒಂದು ಗೂಡು ಹಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ನೋಡ್ರಿ, ಸ್ವಲ್ಪ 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 ನೀರು ಹಾಕೋತೀನಿ ರೀ ನಾನು. ಒಮ್ಮಲಿಗೆ ನೀರು ಜಾಸ್ತಿ ಆದ್ರೆ ಕೈ ಒಳಗೆ ಜಾಸ್ತಿ ನೀರು ಬಿದ್ದವ್ರಿ ನನಗೆ, ಅದಕ್ಕೆ ತೆಗೆದ್ರಿ ನನ್ನ ಮತ್ತೆ. ನೋಡ್ರಿ, ಈ ರೀತಿ ಬರೀ ಹಿಟ್ಟ ಒಂದು ಗುಡ್ಸೋದು ಮಾಡ್ಬೇಕ್ರಿ ಅಷ್ಟೇ. ಇದೇ ರೀತಿ ಮಾಡ್ಬೇಕ್ರಿ. ಈಗ ಈಗ ನೋಡ್ರಿ, ಹಿಟ್ಟ ನಾನು ಯಾವ ರೀತಿ ನಾದಿದ್ದೀನಿ ಅಂತ ಹೇಳ್ರಿ. ಬರೀ ಈ ರೀತಿ ಕೈಯಿಂದ ಬರೀ ಒಂದು ಗುಡ್ಸಿನ ಅಷ್ಟೇ ರೀ. ಮತ್ತು ಹಿಟ್ಟಿಂದ ಟೆಕ್ಸ್ಚರ್ ನೋಡ್ರಿ ಯಾವ ರೀತಿ ಇದಂತ ಫುಲ್ಲ ನೋಡ್ರಿ, ಒಳಗೆಲ್ಲ ಹಿಟ್ಟು ಲೇಯರ್ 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 ಆಗಿ ಹೆಂಗದಲ್ರಿ. ಈ ರೀತಿ ಫುಲ್ ಲೇಯರ್ ಲೇಯರ್ ಆಗಿದ್ರನ badusha ಪಾಕ ಎಳ್ಕೊತಾವ್ರಿ. ಮತ್ತು ಎಣ್ಣೆ ಒಳಗೂ ಚಂದತ್ನಾಗಿ ಫ್ರೈ ಆಯ್ತಾವ್ರಿ. ನೋಡ್ರಿ, ಪೂರ್ತಿ ಲೇಯರ್ ಥರ ಅದಲ್ರಿ. ಈ ರೀತಿ ಫುಲ್ಲ ಹಿಟ್ಟಿನೊಳಗೆ ಈ ರೀತಿ ಲೇಯರ್ಸ್ಗಳು ಬರ್ಬೇಕ್ರಿ. ಕಾಣ್ ನೋಡ್ರಿ, ಕಾಣ್ಸಕತ್ತಲ್ರಿ. ನೋಡ್ರಿ, ಇದು ಹಿಟ್ಟಿನಾಗ ಎಷ್ಟೊಂದು ಲೇಯರ್ ಥರ ಕಾಣ್ಸಕತ್ತ ಅಂತೇಳಿ. ಈ ರೀತಿ ಇದ್ರನ್ನ ಕರೆಕ್ಟ್ ಹದಾರಿ badusha ಮಾಡಕ್ಕೆ. ಇವಾಗ ಇಷ್ಟ ಮ್ಯಾಲ ಮುಚ್ಚಿ ಇವಾಗ ರೆಸ್ಟ್ ಮಾಡ್ಲಕ್ಕೆ ಇಡ್ತೀನಿ ರೀ. ಇದಕ್ಕೆ ಹಿಟ್ಟ ಪಾಕ ರೆಡಿ ಮಾಡ್ಕೊಳಮ್ರಿ. ಇದು ರೆಸ್ಟಿಗೆ ಹಿಟ್ಟು ಇಷ್ಟು ಹಿಟ್ಟು ಒಂದು ಗುಡಿದ್ರೆ ಸಾಕ್ರಿ ನಮಗೆ ಬರೀ. ಈಗ ನೋಡ್ರಿ, ಇದಕ್ಕೆ ಮ್ಯಾಲ ಮುಚ್ಚಿ ಇದಕ್ಕೆ ರೆಸ್ಟಿಗೆ ಇಟ್ಬಿಡ್ತೀನಿ ರೀ ಈಗ ಪಾಕ ಮಾಡ್ಕೊಳತಕ. ಈಗ ನೋಡ್ರಿ, ನಾನು ಗ್ಯಾಸ್ ಮ್ಯಾಗ ಒಂದ ಬೊಗಣಿ ಇಟ್ಟಿನಿ ರೀ. ಈ ಕಪ್ಪಿಲಿಂತ ನಾನು ಎರಡು ಕಪ್ಪ ಮೈದಾ ಇಟ್ಕೊಂಡೇನಿ ರೀ, ಒಂದು ಕಪ್ಪ ಸಕ್ರೆ ಹಾಕೊಂಡೇನಿ ರೀ ಅದೇ ಕಪ್ಪಿನ ಅಳತಿಲಿಂತ. ಈಗ ಇದೇ ಕಪ್ಪಿನ ಅಳತಿಲಿಂತ ನೀರು ಹಾಕೊಳಮ್ರಿ. ನೀರು ರೀ. ಈಗ ನೋಡ್ರಿ, ಒಂದು ಕಪ್ ಸಕ್ರೆ, ಒಂದು ಕಪ್ ನೀರು ಹಾಕೊಂಡಿನ್ರಿ. ಇನ್ನು ಅರ್ಧ ಕಪ್ ನೀರು ಹಾಕೋತೀನಿ ರೀ ನಾನು ಇವಾಗ. ಈಗ ನೋಡ್ರಿ, ಒಂದು ಕಪ್ ಹಾಕೊಂಡಿನ್ರಿ. ಈಗ ಮತ್ತೆ ಲಾಸ್ಟ್ನಾಗ ಅರ್ಧ ಕಪ್ ಹಾಕೊಲತ್ತೀನಿ ರೀ. ಒಂದೂವರೆ ಕಪ್ಪ ನೀರು ಹಾಕೊಂಡು ನೋಡ್ರಿ ನಾನು ಪಾಕ ರೆಡಿ ಮಾಡ್ಕೊಲಕ. ಈಗ ಗ್ಯಾಸ್ ಹಚ್ಬಿಡ್ತೀನಿ ರೀ. ಈಗ ಸಾತ್ ನೋಡ್ರಿ, ಪಾಕ ರೆಡಿ ಆಗ್ಬೇಕ್ರಿ. ಪಾಕ ಒಂದೇಳಿ ಪಾಕ ಬರ್ಬೇಕ್ರಿ ನಮಗೆ, ಅಂಟು ಬರ್ಬೇಕ್ರಿ. ಅಂಟು ಬರೋ ಹಂಗೆ ಪಾಕ ರೆಡಿ ಮಾಡ್ಕೊಳಮ್ರಿ.
ಏ ಸುಮ್ ಹೋರಿ, ಅಕ್ ಚುಂಟಾಳ ಹೊರಗೆ ಹೋರಿ ನೀವು ಇಬ್ರು. ಈಗ ಸದ್ದ ಪಾಕ ಕುದಿಲ್ರಿ. ಇಲ್ಲಿ ನೋಡ್ರಿ ಪಾಕ ಕುದಿಕತ್ತರಿ. ಈ ಟೈಮ್ನಾಗ ನೋಡ್ರಿ ನಾನು ಎರಡು ಇಲಚ್ಚಿ ಸಿಪ್ಪಿ ಬಿಡ್ಸಾಕೊಂಡೇನ್ರಿ. ನಾನು ಸಿಪ್ಪಿ ಸಮೇತ ಹಾಕೊಂಡೇನ್ರಿ ಇಲಚ್ಚಿನ. ನೋಡ್ರಿ ಪಾಕ ಚಂದತ್ನೆ ಕುದಿಕತ್ತದ್ರಿ. ಇನ್ನೊಂದು ಎರಡು ಮೂರು ನಿಮಿಷ ಕುದಿಲ್ರಿ. ಒಂದು ಸ್ವಲ್ಪ ಒಂದೆಳೆ ಪಾಕ ಬಂದ್ರೆ ಸಾಕ್ರಿ ನಮಗೆ. ಈಗ ನೋಡ್ರಿ ಪಾಕ ಅಂತ ಪರ್ಫೆಕ್ಟಾಗಿ ರೆಡಿ ಆಗ್ಯದ್ರಿ. ಪಾಕ ಒಂದು ಸ್ವಲ್ಪ ನೋಡ್ರಿ ಈ ರೀತಿ ಅಂಟು ಬಂದದ್ರಿ. ಇಷ್ಟು ಅಂಟು ಬಂದ್ರೆ ಸಾಕ್ರಿ. ಇವಾಗ ಪಾಕ ರೆಡಿ ಆಗ್ಯದ್ರಿ. ಇದು ಗ್ಯಾಸ್ನ ಬಂದ್ ಮಾಡಿ ಇದ್ರ ಮ್ಯಾಲೆ ಮುಚ್ಚಿ ಪಾಕ ಇಡ್ತೀನಿ ರೀ. ಪಾಕ ತಣ್ಣಗಾಲಾಗ ಬಿಡ್ಬಾರ್ದ್ರಿ ಯಾವುದೇ ಕಾರಣಕ್ಕೂ. ಪಾಕದ ಮೇಲೆ ಮುಚ್ಚಿಡ್ತೀನಿ ರೀ. ಈಗ ನೋಡ್ರಿ ಹಿಟ್ಟು ನೆಂದದ್ರಿ. ಈಗ ಇಟ್ಟತಕ ಪಾಕ ರೆಡಿ ಮಾಡ್ಕೊಂಡವಲ್ರಿ, ಅಡ್ಡತಕ ಮತ್ತೆ ಹಿಟ್ಟು ನೆಂದದ್ರಿ. ಈಗ ಈಗ ನೋಡ್ರಿ ಇದು ಹಿಟ್ಟಿಂದ ಈ ರೀತಿ ಕೈಲಿಂತ ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಂಡು ಬಿಡಮ್ರಿ. ಈ ರೀತಿ ಮಾಡ್ಕೊಂಡು ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಉದ್ದಕ್ಕೆ ಮಾಡ್ಕೊಳಮ್ರಿ. ಉಳ್ಳಿಗಳು ಕಟ್ ಮಾಡ್ಕೊಳಮ್ರಿ. ಇದು ನಮ್ಗೆ badusha ಯಾವ ಸೈಜಿಗೆ ಬೇಕು ನೋಡ್ರಿ ಆ ಸೈಜಿಗೆ ರೀ. ನೋಡ್ರಿ ನಾನು ಈ ಸೈಜಿನಾಗ ಕಟ್ ಮಾಡ್ಕೊತೀನಿ ರೀ. ಇಷ್ಟಿಷ್ಟ ಇರಲಿ, ಜಾಸ್ತಿ ದಪ್ಪನೂ ಬೇಡ್ರಿ, ಜಾಸ್ತಿ ಸಣ್ಣವೂ ಬೇಡ್ರಿ. ನೋಡ್ರಿ ಎಷ್ಟು ಅದು ರೀ, ಎಂಟು ಎಂಟು badusha ಅದು ನೋಡ್ರಿ. ಈಗ ಈಗ ಈ ರೀತಿ ತೊಗೊಂಡ ರೌಂಡ್ ಮಾಡ್ಕೊಳಮ್ರಿ. ಇದು ಹಿಟ್ಟ ಬರೀ ಈ ರೀತಿ ರೌಂಡ್ ಮಾಡ್ಕೊಳ್ಳೋದು ಅಷ್ಟೇ ರೀ. ನಾವು ಜಾಸ್ತಿ ಏನು ಇದು ಮಾಡ್ಕೊಳಕ್ಕೆ ಹೋಗೋದು ಬ್ಯಾಡ್ರಿ. ನೋಡ್ರಿ ಈ ರೀತಿ ಫುಲ್ಲ ರೌಂಡ್ ಮಾಡ್ಕೊಳತ್ತೀನಿ ರೀ ನಾನು.
ಈಗ ನೋಡಿರಿ ಫ್ರೆಂಡ್ಸ್, ನಾನು ಯಾವ ರೀತಿ ಕೈ ಒಳಗೆ ರೌಂಡ್ ಮಾಡಕತ್ತೀನಲ್ರಿ badusha, ಇದೇ ರೀತಿ ರೌಂಡ್ ಮಾಡ್ಬೇಕು ರೀ. ಈಗ ನೋಡಿರಿ ನಾವು ರೌಂಡ್ ಮಾಡಿದಾಗ ಈ ರೀತಿ ಎಲ್ಲ ಕ್ರ್ಯಾಕ್ಗಳು ಬಂದಿರ್ತಾವಲ್ಲ ರೀ, ಕ್ರ್ಯಾಕ್ ಏನು ಸರಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು ರೀ. ಯಾಕಂತಂದ್ರೆ ಈ ರೀತಿ ಕ್ರ್ಯಾಕ್ಗಳಿದ್ರನ ಪಾಕದೊಳಗೆ ಪಾಕ ಕುಡಿತಾವ್ರಿ badusha, ಮತ್ತು ಲೇಯರ್ ಲೇಯರಾಗಿ ಬರ್ತಾವ್ರಿ. ನಾವು ಹ್ಯಾಂಗೆ ನಾನೀಗ ಒಂದೇ ಡೈರೆಕ್ಷನ್ ಒಳಗೆ ತಿರುಗತ್ತೀನಲ್ರಿ, ಈ ರೀತಿ ಒಂದೇ ಇದ್ರೊಳಗೆ ತಿರುಗಿದ್ರೆ ಏನಂತಾವ್ರಿ ಲೇಯರ್ಸ್ಗಳು ಜಮಾ ಆಗ್ತಾವ್ರಿ. ಹಾಗಾಗಿ ಈ ರೀತಿ ಒಂದೇ ಇದ್ರಲಿಂದ ತಿರುಗ್ಬೇಕ್ರಿ ನೀವು. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ರೌಂಡ್ ಮಾಡಿದ್ರಪ್ಪ ಅಂತಂದ್ರೆ ಏನಾಗ್ತದೆ ರೀ, ಲೇಯರ್ಸ್ಗಳು ಸರಿಯಾಗಿ ಬರಂಗಿಲ್ಲ ರೀ. ನೋಡಿರಿ ಇವಾಗ ಮಸ್ತ್ನೇ ಲೇಯರ್ಸ್ ಬಂದವ್ರಿ. ಇದಕ್ಕೆ ನಾನಿವಾಗ ಹೋಲ್ ಮಾಡಾಕತ್ತೀನಿ ನೋಡಿರಿ. ನೀವು ಬೇಕಂದ್ರೆ ಈ ಬೆರಳಿನಿಂತನ ಹೋಲ್ ಮಾಡ್ಬೋದು ರೀ. ಇಲ್ಲಿಕಪ್ಪ ಅಂತಂದ್ರೆ ಲಟಣಿಗೆಲಿಂತ ಅಥವಾ ಬ್ಯಾಳೆ ಮುಗುಚೋ ಗೊಟುಣಿಗೆ ಇರ್ತದಲ್ಲ ರೀ, ಅದ್ರ ನಿಂತಲೂ ಹೋಲ್ನ ಮಾಡ್ಕೋಬೋದು ರೀ. ನಾನು ಇಷ್ಟ ಸೈಜಿಗೆ ಹೋಲ್ನ ಮಾಡ್ಕೊಂಡಿದ್ದೀನಿ ನೋಡಿರಿ, ಜಾಸ್ತಿ ದೊಡ್ಡದು ಮಾಡ್ಕೊಂಡಿಲ್ಲ ರೀ. ಆದರೂ ಇವ ಎಣ್ಣೆ ಒಳಗೆ ಬಿಟ್ಟ ತಕ್ಷಣ ಏನು ಮಾಡ್ತಾವೆ ರೀ, ಹೋಲ ಬಂದಾಗ್ಬಿಡ್ತಾವೆ ರೀ. ಯಾಕಂದ್ರೆ ಉಬ್ಬಿ ಬಿಡ್ತಾವೆ ರೀ ಎಣ್ಣೆ ಒಳಗೆ. ಆದರೂ ಕೂಡ ನಾನು ಕೈಲಿಂತನ ಹೋಲ್ ಮಾಡೀನಿ ರೀ. ಈಗ ನೋಡಿರಿ ಒಂದು badusha ರೆಡಿ ಐತ್ರಿ. ನೋಡಿರಿ ಈಗ ಮತ್ತೆ ಕೂಡ ನಾನು ಸೇಮ್ ಅದೇ ರೀತಿನೇ ಎರಡೂ ಕೈಗಳಿಂದ ಒಂದೇ ಇದ್ರೊಳಗೆ ತಿರುಗತ್ತೀನಿ ರೀ.
ಫುಲ್ ಒಂದೇ ಇದ್ರೊಳಗೆ ಸುತ್ತಿನೊಳಗೆ ರೌಂಡ್ ಮಾಡಾಕತ್ತೀನಿ ರೀ. ಈ ರೀತಿ ಒಂದೇ ಸುತ್ತಿನೊಳಗೆ ರೌಂಡ್ ಮಾಡ್ಬೇಕು ರೀ ಯಾವಾಗ್ಲೂ. ಯಾವ ಸೈಡ್ನಾಗ ನಾವು ರೌಂಡ್ ಮಾಡ್ತಾ ಇರ್ತೀವಲ್ಲ ರೀ, ಅದೇ ಸೈಡ್ನಾಗ ರೌಂಡ್ ಮಾಡ್ಕೊತ ಬಂದೇವು ಅಂತಂದ್ರೆ ಏನು ಮಾಡ್ತದೆ ರೀ, ಫುಲ್ ಒಳಗೆ ಲೇಯರ್ಸ್ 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 ಬರ್ತಾವೆ ರೀ. ಹಾಗಾಗಿ ನಾನು ಇದೇ ರೀತಿನ ತಿರುಗತ್ತಿರೋದು ನೋಡಿರಿ. ಈಗ ಹೋಟೆಲ್ಸ್ಗಳಲ್ಲೆಲ್ಲ ಹೆಂಗೆ ಮಾಡ್ತಾರೆ ಅಂತಂದ್ರೆ ಇದೇ ರೀತಿ ಒಂದೇ ಇದ್ರೊಳಗೆ ಹೋಲ್ ರೌಂಡ್ ಮಾಡಿದ್ರಂತಂದ್ರೆ ಲೇಯರ್ಸ್ಗಳು ಬರ್ತಾವೆ ರೀ. ಈಗ ಹೋಟೆಲ್ ಒಳಗೆ ತಿಂದಿರೋ ಬಾಲುಷಾಕ ಎಷ್ಟೊಂದು ಲೇಯರ್ಸ್ ಎಲ್ಲ ಬಂದಿರ್ತಾವಲ್ಲ ರೀ. ಹಾಗಾಗಿ ಸೇಮ ಅದೇ ರೀತಿ ಮಾಡಕತ್ತೀನಿ ನೋಡಿರಿ ನಾನು ಕೂಡ ಇವಾಗ. ಈ ರೀತಿ ನಾವು ಎಷ್ಟು ಹದವಾಗಿ ರೌಂಡ್ ಮಾಡ್ಕೊತ ಹೋಗ್ತೀವಲ್ಲ ರೀ, ಅಷ್ಟು ಲೇಯರ್ಸ್ಗಳು ಬರ್ತಾವೆ ನೋಡಿರಿ. ನೋಡಿರಿ ಇವಾಗ ಮತ್ತೊಂದು badusha ಕೂಡ ನಾನಿಲ್ಲಿ ರೆಡಿ ಐತ್ರಿ. ಇದಕ್ಕೂ ನೋಡಿರಿ ಈ ರೀತಿ ಹೋಲ್ನ ಮಾಡ್ಕೊಲತ್ತೀನಿ ರೀ. ನೀವು badusha ಮಾತ್ರ ಚಿಕ್ಕ ಸೈಜು ದೊಡ್ಡ ಸೈಜು ಯಾವ ಸೈಜ್ನಾಗ ಬೇಕಾದ್ರೂ ಮಾಡ್ಕೋಬೋದು ರೀ. ಈಗ ಹೋಟೆಲ್ಗಳಲ್ಲಿ ಅಂತಂದ್ರೆ ಭಾಳ ದೊಡ್ಡ ಇರ್ತಾವೆ ರೀ, ಆದ್ರೆ ನಾನು ಅಷ್ಟೇನು ದೊಡ್ಡ ಮಾಡಿಲ್ಲ ರೀ, ಅಷ್ಟು ಮೀಡಿಯಮ್ ಸೈಜಿಗೆ ಮಾಡೀನಿ ರೀ. ನೋಡಿರಿ ಇಷ್ಟು ಹೋಲ್ ಮಾಡ್ಕೊಂಡ್ರೆ ಸಾಕು ರೀ. ಬೇಕಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡದನ್ನು ಹೋಲ್ ಮಾಡ್ಕೋಬೋದು ರೀ, ಯಾಕಂದ್ರೆ ಫ್ರೈ ಮಾಡಿದ್ಮೇಲೆ ಇವಾಗ ಮುಸ್ತಾವಲ್ಲ ರೀ. ಹಾಗಾಗಿ ಈಗ ಇದೇ ರೀತಿ ಎಲ್ಲದನ್ನು ಮಾಡ್ತೀನಿ ರೀ.
ಈಗ ನೋಡ್ರಿ ಎಲ್ಲ ಬಾಲುಷನು ರೆಡಿ ಮಾಡ್ಕೊಂಡೇನ್ರಿ. ಬಾಲುಷ್ಯಾಕ ಲೇಯರ್ಸ್ಗಳು ನೋಡ್ರಿ ಯಾವ ರೀತಿ ಬಂದಿವ ಅಂತ ಹೇಳಿ. ಏ ನೋಡ್ರಿ ಯಾವ ರೀತಿ ಲೇಯರ್ಸ್ ಎಲ್ಲ ಕಾಣಿಸತ್ತಲ್ರಿ, ಇದೇ ರೀತಿ ಬರ್ಬೇಕ್ರಿ.
ಈಗ ನಾವು ಫ್ರೈ ಮಾಡ್ಕೊಳಮ್ರಿ. ಹ್ಞೂ ನಡ್ರಿ, ನಾ ಮಾಡ್ಕೊಡ್ತೀನಿ ಆಮೇಲೆ. ಈಗ ನೋಡ್ರಿ ನಾನು badusha ಮಾಡ್ಕೊಳಕ ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಅದಕ್ಕೆ ನಾನೀಗ ಫ್ರೈ ಮಾಡ್ಕೊಳಕ್ ಬೇಕಾಗುವಷ್ಟ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಬಿಸಿ ಇಟ್ಟಿನಲ್ರಿ. ಎಣ್ಣೆ ಪೂರ್ತಿ ಕಾಯೋ ತನಕ ಬಿಡಕ್ಕೆ ಹೋಗ್ಬಾರ್ದ್ರಿ ನಾವು. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ badusha ಹಾಕೊಂಡ್ಬಿಡ್ಬೇಕ್ರಿ ನೋಡ್ರಿ. ಇಷ್ಟೇ ಬಿಸಿ ಇರ್ಬೇಕ್ರಿ, ಜಾಸ್ತಿ ಬಿಸಿ ಆದ್ರೆ ಇವ ಒಳಗಡೆಲಿಂತ ಸರಿಯಾಗಿ ಬೇಯಂಗಿಲ್ರಿ,
ಯೋ ಬಾಲುಸೆ ಮಾಡತ್ತೀರಿ ಆಸೆ.
ಕುದಿಯಂಗಿಲ್ರಿ. ಹ್ಞೂ ಮಗ ನೋಡ್ರಿ ನಾನು ಎಲ್ಲದನ್ನು ಒಂದೇ ಸರ್ತಿಗೆ ಹಾಕೊಂಡೀನಿ. ಇಷ್ಟ ಮೀಡಿಯಮ್ ಫ್ಲೇಮ್ ಒಳಗನ ಇವು ಫ್ರೈ ಮಾಡ್ಕೋಬೇಕ್ರಿ. ಈಗ ಇವಕ್ಕೆ ಏನು ತಿರುಗ್ಲಕ್ಕೆ ಹೋಗ್ಬಾರ್ದ್ರಿ, ತಡವಕ್ಕೆ ಹೋಗ್ಬಾರ್ದ್ರಿ. ಈಗ ಇಷ್ಟ ಫ್ರೈ ಅಲ್ರಿ ಇವು. ನೋಡ್ರಿ ಇವಾಗ ಎಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ badusha ಕುದಿಕತ್ತಾವ ಅಂತ ಹೇಳ್ರಿ. ಬಾಲುಷದ ಮೇಲೆ ಲೇಯರ್ಸ್ ನೋಡ್ರಿ ಎಷ್ಟು ಚಂದ ಬಂದಾವ ನೋಡ್ರಿ. ಈಗ ಸ್ವಲ್ಪ ನಾನು ಗ್ಯಾಸ್ ಫ್ಲೇಮ ಜಾಸ್ತಿ ಮಾಡಕತ್ತೀನಿ ರೀ. ಒಂದು ಎರಡು ನಿಮಿಷ ತನಕ ನಾನು ಪೂರ್ತಿ ಮೀಡಿಯಮ್ ಫ್ಲೇಮ್ ಒಳಗನ ಈ ರೀತಿ ಬೇಯಿಸ್ಕೊಂಡು ನೋಡ್ರಿ. ಇನ್ನೊಂದು ಸ್ವಲ್ಪ ಈಗ ಹೈ ಫ್ಲೇಮ್ ಮಾಡೀನಿ ರೀ ನಾನೀಗ. ಇವಾಗ badusha ಸೈಜ್ ನೋಡ್ರಿ ಎಷ್ಟು ದೊಡ್ಡ ಆಗ್ಯಾವ ಅಂತ ಹೇಳಿ. ಇವಾಗ ಒಂದು ತಿರು ಹಾಕೊಂಡು ನೋಡಮ್ರಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿತ್ತಪ್ಪ ಅಂತಂದ್ರೆ ತಿರು ಹಾಕೊಳಮ್ರಿ. ಹಾಂ ರೀ, ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವಲ್ರಿ. ಇವಾಗ ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ತಿರು ಹಾಕೊಳಮ್ರಿ. ನಾನು ಹೋಲ್ಸ್ ನೋಡಿದ್ರೆ ಎಷ್ಟು ದೊಡ್ಡ ದೊಡ್ಡ ಮಾಡಿದ್ರಿ, ಆದ್ರೆ ಹೋಲ್ಸ ಮುಚ್ಚೋಗ್ಯಾವ ನೋಡ್ರಿ. ಆ ಸೈಜ್ಗೆ ದೊಡ್ಡ ಆಗ್ಬಿಟ್ಟವ್ರಿ ಇವು.
ಮಮ್ಮಿ ಏನ್ ಮಾಡುತ್ತೀರಿ? ಹ್ಮ್ ಇದೆಲ್ಲತ್ತೀರಿ?
ನೋಡ್ರಿ ಈಗೆಲ್ಲ ಬಾಲುಷನು ತಿರು ಹಾಕೋತೀನಿ ರೀ. ಈಗ ನೋಡ್ರಿ badusha ಮಸ್ತ್ನಾಗ ಫ್ರೈ ಆಗ್ಯಾವ್ರಿ. ಇಷ್ಟ ಫ್ರೈ ಆದ್ರೆ ಸಾಕ್ರಿ ನಮಗೆ. ಈಗ ನೋಡ್ರಿ ನಾನು ಒಂದೊಂದಾಗಿ ತಕೊಂಡ್ಬಿಡ್ತೀನಿ. ಈಗ ನೋಡ್ರಿ ಬಿಸಿಯಾಗಿರೋ ಪಾಕಕ್ಕೆ ಇವು ಒಂದೊಂದು ಬಾಲುಷನು ಈ ರೀತಿ ಹಾಕೊಂಡ್ಬಿಡ್ತೀನಿ ರೀ ಪಾಕದೊಳಗೆ. ಓ ಓ ಓ
ಬಾಲುಷೇನಾ ನಮ್ಮ ಸಮ್ಮಗ್ ನೋಡ್ರಿ ಇವಾಗ ಬಾಲುಷೆ ಬೇಕಂತ್ರಿ. ಈ ರೀತಿ ಮ್ಯಾಲ ಪಾಕ ಹಾಕ್ಬಂಬ್ರಿ. ಎಲ್ಲ ಬಾಲುಷೆನ ಹಾಕಿ ಇದ್ರ ಮ್ಯಾಲ ಪಾಕ ಹಾಕ್ಬಿಡ್ತೀನಿ ರೀ ಒಂದು ಸ್ವಲ್ಪ ಸ್ವಲ್ಪ. ನೋಡ್ರಿ ಪಾಕದೊಳಗೆ ಬಾಲುಷೆಗಳು ಹಾಕೀನಿ. ಈ ಸೈಡ್ ಒಂದು ಎರಡು ಮೂರು ನಿಮಿಷ ನೆನಿಲ್ರಿ, ಆಮೇಲೆ ಇನ್ನೊಂದು ಸೈಡ ಪಲ್ಟಿ ಮಾಡ್ತೀನಿ ರೀ. ನೋಡ್ರಿ badusha ಮಸ್ತ್ನೇ ರೆಡಿ. ಏ ನಮ್ಮ ಸಮ್ಮ ನೋಡ್ರಿ ರೇಟ್ ಹಾಕಾರ ಹೊಡಿಗತ್ತನ. ಎಲ್ಲ ಪಾಕನೂ ಎಳ್ಕೊಂಡ್ಬಿಟ್ಟದ್ರಿ badusha. ನೋಡ್ರಿ ಪಾಕ ಏನು ಉಳ್ದಿಲ್ರಿ, ಎಲ್ಲ ಪಾಕ ಎಳ್ಕೊಂಡ್ಬಿಟ್ಟವ್ರಿ. ಈಗ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಪರ್ಫೆಕ್ಟ್ ಅಳತೆಯ badusha ಮಸ್ತ್ನಾಗಿ ರೆಡಿಗೆ ನೋಡ್ರಿ. ಲೇಯರ್ಸ್ಗಳು ನೋಡ್ರಿ ಬಾಲುಷ್ಯಕ್ಕೆ ಎಷ್ಟು ಚಂದ ಬಂದಾವು ನೋಡ್ರಿ. ಪಾಕ ಅಂತೂ ಮಸ್ತ್ನಾಗ ಎಳ್ಕೊಂಡವ್ರಿ, ಎಲ್ಲ ಪಾಕನೂ ಕುಡಿದ್ಬಿಟ್ಟವ್ರಿ. ಅಷ್ಟ ಮಸ್ತ್ನಾಗ ನೋಡ್ರಿ badusha ಅಂತ. ನಮ್ಮ ಸಮ್ಮು ನಮ್ಮ ಚೆನ್ನಮ್ಮ ತಿಲ್ಲಕತ್ತಾರ್ರಿ ಈಗ ಆಲ್ರೆಡಿ. ಆಹಾ ಚಂದಾಗೆ ಅಲ್ಲಪ್ಪ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ತಿಲ್ಲಕತ್ತಾನ್ರಿ, ನಮ್ಮ ಚೆನ್ನಮ್ಮ ತಿಲ್ಲಕತ್ತಾಳ್ರಿ, ಇಬ್ರು ತಿಲ್ಲಕತ್ತಾರ್ರಿ ಅವ್ರು.
ನಿನ್ನು ನೀ
ಹಾಂ ನಿತಿನ್ ರೀ. ಪಾಕ ನೋಡ್ರಿ ಎಷ್ಟು ಚಂದ ಎಳ್ಕೊಂಡವ್ರಿ.
ಪಮ್ಮಚಿತ್ ಪಮ್ಮಜಿ ಒಳಗೆ
ಹ್ಞೂ ತಮ್ಮಗ್ ತಿನ್ನಿಸ್ಲಿ ನಮ್ಮ ಸಮ್ಮು ನೋಡ್ರಿ, ತಮ್ಮಗ್ ತಿನ್ನಿಸ್ ಮಮ್ಮಿ ಅಂತೇಳಿ. ಇಲ್ಲಿ ನೋಡ್ರಿ badusha ಕೊಟ್ಟ ನಂಗೆ ಅಷ್ಟು.
ಮಮ್ಮಿ
ನೋಡ್ರಿ ಚೆನ್ನಮ್ಮ ಇಷ್ಟು ಕೊಟ್ಟಾಳ, ಸಮ್ಮು ಇಷ್ಟು ಕೊಟ್ಟನ.
ಪಮ್ಮಚಿ ಹ್ಮ್
ತಮ್ಮಗ್ ತಿನ್ನಿಸ್ಬೇಕು ನೋಡ್ರಿ, ಅವ್ರ ತಮ್ಮಗ್ ತಿನ್ನಿಸ್ಬೇಕಂತ್ರಿ ನನ್ನ badusha.
ನಾನು
ನೋಡ್ರಿ ಈ ರೀತಿ ಬಾಲುಷನ ನೀವು ಕೂಡ ಒಮ್ಮೆ ಟ್ರೈ ಮಾಡ್ರಿ. ಭಾರಿ ಅಂದ್ರೆ ಭಾರಿ ಭಾರಿ ಪರ್ಫೆಕ್ಟಾಗಿ ಮಸ್ತ್ನಾಗ ಬಂದವ್ರಿ. ನಾನು ಇದನ್ನ ಕಟ್ ಸಮೇತ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಇವಾಗ ಒಂದು ಬಾಲುಷನ ಎಷ್ಟು ಚಂದ ಪಾಕ ಹೇಳ್ಕೊಂಡವ ಅಂತ ಹೇಳಿ. ಇಲ್ಲಿ ನೋಡ್ರಿ ಜ್ಯೂಸಿಯಾಗಿ ನೋಡ್ರಿ ಎಷ್ಟು ಸಾಫ್ಟಾಗಿ ನೋಡ್ರಿ. ನೋಡ್ರಿ ಪಾಕ ನೋಡ್ರಿ ಎಷ್ಟು ಚಂದ ಎಳ್ಕೊಂಡವು, ಮತ್ತು ಎಷ್ಟು ಚಂದ ಹತ್ನೆ ಕುದ್ದಾವ ಎಣ್ಣೆ ಒಳಗೂ ಸಮೇತ ಪಾಕ ಅಂತೂ ನೋಡ್ರಿ. ಮತ್ತು ಲೇಯರ್ಸ್ಗಳು ನೋಡ್ರಿ ಇದ್ರೊಳಗೆ ಎಷ್ಟು ಚಂದ ಬಂದಾವ ಅಂತ ಹೇಳ್ರಿ. ನೋಡ್ರಿ ಕಾಣಿಸಕತ್ತಲ್ರಿ, ಪರ್ಫೆಕ್ಟಾಗಿ ಬಂದಾವ ನೋಡ್ರಿ badusha. ಈಗ ನೋಡ್ರಿ badusha ಮಾಡೋದು ಎಲ್ಲ ಆಗ್ಯದಲ್ರಿ. ಈಗ ಸದಾ ನಮ್ಮ ಗೌರಿಗೆ ಮತ್ತು ನಮಗೆ ನಾವು ಅಲ್ವಾ ತಿಂದಿನ ಚೀಟ್ ಹಿಡಿತು ನನಗೆ badusha ತಿಂದು ಸಾಕು. ಒಲ್ಲ ಅಂದ್ರೆ ಭೀ ಕೇಳಲಾಗ್ಯಾರ ಅವ್ರು, ಇಬ್ರು ಕೊಳ್ಳತ್ತಾರ ನೀ ತಿನ್ನು ತಿನ್ನು ಅಂತ. ಹ್ಞೂ ಸಾಕಪ್ಪ ನನಗೆ. ಹ್ಞೂ ಈಗ ಸಾದಾ ನಮ್ಮ ಗೌರಿಗೆ ಮತ್ತು ನಮ್ಮ ಎಮ್ಮಿಕರಿಗೆ ಈಗ ನೀರು ಕುಡಿಸ್ಬೇಕ್ರಿ. ಟೈಮ ಐದುವರೆಗೆ ಅದ್ರಿ ಈಗ. ಈಗ ಸಾದ ಹೋಗಿ ನೀರು ಕುಡ್ಸ್ಕೊಂಬರ್ತೀನಿ ರೀ. ಇಲ್ಲಿ ನೋಡ್ರಿ ಗೌರಿಗೆ ಇಲ್ಲೇ ಕಟ್ಟಿನಿ. ಗೌರಿಗೆ ಈಗ ಎಲ್ಲಷ್ಟಕ್ಕೆ ಒಳಗೆ ಕಟ್ಟೀನಿ ರೀ, ಯಾಕಂತಂದ್ರೆ ಹೊರಗೆ ಬಿಸಿಲಲ್ರಿ, ಅದಕ್ಕೆ ಇಲ್ಲೇ ಕಟ್ಟೀನಿ. ಈಗ ಒಯ್ದ ನೀರು ಕುಡ್ಸ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಇವಕ್ಕೆ ನೀರು ಕುಡ್ಸ್ಲಾಕ ತೊಗೊಂಟೀನಿ ರೀ. ನಾ ಸಂಜೆಗೆ ಅಡ್ಗೆ ಮಾಡ್ಬೇಕ್ರಿ. ಈಗ ಇವಕ್ಕೆ ನೀರು ಕುಡಿಸಿ ಮೇವು ಹಾಕಿ. ಹಾಂ ತಕೋ, ಸರಿ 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 ಹೊಡಿತ ಸರಿ ಎಡ್ದಾಗ ತಗೋತಿ ಕೈನಿ. ಇವಕ್ಕೆ ನೀರು ಕುಡಿಸಿ ಕಟ್ಟಿ ಮೇವು ಹಾಕಿ ಅಡ್ಗೆ ಮಾಡ್ಬೇಕ್ರಿ ಸಂಜೆಕಿನ. ನಮ್ಮ ಸಮ್ಮ ಮನೆ ನಡ್ದು ನೋಡ್ರಿ ಕೈ ತಕೊಂಡು.